ನಮ್ಮ ಆತ್ಮೀಯರು ಡಾಕ್ಟರ್ ಶಬೀರ್ ಮೊಹಮ್ಮದ್ ಮುಸ್ತಫಾ ಇದ್ದಾರೆ ಇಲ್ಲಿ, ಇಂಗ್ಲಿಷ್ ಪ್ರೊಫೆಸರ್ ಅವರು. ಇಂಗ್ಲಿಷ್ ಭಾಷೆಗೆ ಹೋಲಿಸಿದ್ರೆ ರಾಚನಿಕವಾಗಿ ಕನ್ನಡ ಬಹಳ ಅದ್ಭುತವಾದ ಭಾಷೆ. ನನಗೆ ಇಂಗ್ಲಿಷ್ ಭಾಷೆ ಅಂತ ಅದ್ಭುತ ಅಂತ ಅನ್ಸೋದಿಲ್ಲ, ಆದ್ರೆ ಇಂಗ್ಲಿಷ್ನವ್ರು ಅದ್ಭುತ ಅಂತ ಅನ್ಸುತ್ತೆ. ಇಂಗ್ಲಿಷ್ನವ್ರ ಬಗ್ಗೆ ನನ್ಗೆ ಅಗಾಧವಾದ ಗೌರವ ಇದೆ. ಯಾಕೆಂದ್ರೆ ಒಂದ್ ಸಣ್ಣ ದೇಶ ಅದು, ನಮ್ಮ ರಾಜ್ಯಕ್ಕಿಂತ ಒಂಚೂರು ಇಂಚು ಮುಂಚೆಗೆ ದೊಡ್ಡದಷ್ಟೇ. ಅಂಥದ್ದೊಂದು ಸಣ್ಣ ದೇಶ ಒಂದ್ ಕಾಲಕ್ಕೆ ಇಡೀ ಪ್ರಪಂಚನ ಆಳಿತು ಅಂದ್ರೆ ಅವ್ರಿಗೆ ಎಂತ ತಾಕತ್ತಿರ್ಬೇಕಲ್ವಾ, ಎಂತ ಶಕ್ತಿ ಇರ್ಬೇಕಲ್ವಾ, ಎಷ್ಟು ಬುದ್ಧಿವಂತಿಕೆ ಇರ್ಬೇಕು, ಎಷ್ಟು ಚಮತ್ಕಾರ ಇರ್ಬೇಕು, ಎಷ್ಟು ತಾಂತ್ರಿಕ ಕೌಶಲ ಇರ್ಬೇಕಲ್ವಾ. ಇವತ್ತು ರಾಚನಿಕವಾಗಿ ದುರ್ಬಲವಾದ ಒಂದು ಭಾಷೆಯನ್ನ ಪ್ರಪಂಚದ ಎಲ್ಲ ಜ್ಞಾನಗಳ ಕಿಟಕಿ ಅನ್ನುವ ಹಾಗೆ ಬೆಳೆಸ್ಬಿಟ್ರಲ್ಲ. ಇಂಗ್ಲಿಷ್ ಇಲ್ಲದೆ ಇದ್ರೆ ಎಷ್ಟೋ ದೇಶಗಳ ಬದುಕಕ್ಕೆ ಆಗೋದಿಲ್ಲ ಅನ್ನುವ ಸ್ಥಿತಿ ತಂದಿಟ್ಬಿಟ್ರಲ್ಲ, ಅವ್ರ ಶಕ್ತಿ ಎಂಥದಲ್ವಾ. ಆದ್ರಿಂದ ಇಂಗ್ಲಿಷ್ನವ್ರ ಬಗ್ಗೆ ಗೌರವ. ಇಂಗ್ಲಿಷ್ ಭಾಷೆ ಏನ್ ಬಹಳ ಅದ್ಭುತವಾದದ್ದೇನಲ್ಲ. ಕುವೆಂಪು ಅವರು ಅದನ್ನ ಹೇಳಿದ್ದಾರೆ. ಶೇಕ್ಸ್ಪಿಯರ್ ಹುಟ್ಟೋದಕ್ಕೆ ಮುಂಚೆನೆ ನಮ್ಮಲ್ಲಿ ಪಂಪನಂತ ಅದ್ಭುತ ಕವಿ ಬಂದ್ಬಿಟ್ಟಿದ್ದ. ಬಹಳ ಅದ್ಭುತವಾದ ರಚನೆ ಆಗೋಗಿತ್ತು. ಬರೀ ಬರೀ ಸಾಹಿತ್ಯ ಅನ್ನೋ ಕಾರಣಕ್ಕಲ್ಲ, ಅವರ ಪರ್ಸ್ಪೆಕ್ಟಿವ್, ಅವರ ದೃಷ್ಟಿಕೋನ ಅದು ವೈಶ್ವಿಕವಾದದ್ದು, ವಿಶ್ವಮಾನ್ಯವಾದದ್ದು. ಕುವೆಂಪು ಅವ್ರದ್ದು ನೀವು ಆ ವಿಶ್ವಮಾನವ ಗೀತೆ ಕೇಳಬೇಕು. ಅನಂತ ತಾನ್ ಅನಂತವಾಗಿ ಆಗುತಿಹನೇ ನಿತ್ಯ ಯೋಗಿ, ಅನಂತ ನೀನ್ ಅನಂತವಾಗು, ಅನಂತ ನೀನ್ ಅನಂತವಾಗು, ಆಗು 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 ಆಗು. ಈ ಆಗು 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 ಇದೆಯಲ್ಲ, ಅದು ಕನ್ನಡಿಗರಿಗೆ ಕೊಟ್ಟ ಕರೆಯಲ್ಲ, ಪ್ರಪಂಚದ ಎಲ್ರಿಗೂ ಅನ್ವಯಿಸೋದು. ಎಲ್ಲ ಜಾತಿ, ಮತ, ಪಂಥ, ಧರ್ಮ ಎಲ್ರನ್ನೂ ಸೇರಿಸಿ ಎಲ್ರಿಗೂ ಅನ್ವಯಿಸೋದು. ಯಾಕಂದ್ರೆ ಮನುಷ್ಯ ಅನ್ನುವವನೇ ಅನಂತ ಸಾಧ್ಯತೆಗಳಿರುವವನು. ಮನುಷ್ಯನ ಲಿಮಿಟ್ಸ್ ಇಲ್ಲ, ಅವನ ಗಡಿರೇಖೆಗಳಿಲ್ಲ, ಅವನಿಗೆಲ್ಲ ಸಾಧ್ಯತೆಗಳು ಇರುವಂತ ಅನಂತ. ಅವನ ಕೊನೆನೇ ಇಲ್ಲ, ಅವನ ಸಾಮರ್ಥ್ಯಗಳ ಕೊನೆನೇ ಇಲ್ಲ. ಆದ್ರಿಂದ ನಾನು ತುಂಬಾ ಲಿಮಿಟೆಡ್, ನಾನು ಇಷ್ಟೇ ಮಾಡಕ್ಕಾಗೋದು, ನಾನು ಇನ್ನೇನು ಮಾಡಕ್ಕಾಗೋದಿಲ್ಲ ಅಂದ್ರೆ ಅವ್ನು ಮನುಷ್ಯನೇ ಅಲ್ಲ. ಮನುಷ್ಯ ಅನ್ನೋದು the intrinsic definition of human ಅಂದ್ರೆ who has got infinite possibilities, ಅನಂತ ಸಾಧ್ಯತೆಗಳಿರೋನು, ಅನಂತ ಸಾಧ್ಯತೆಗಳಿರೋ ಮನುಷ್ಯ. ಅದಕ್ಕೆ ನಮ್ಮ ಕನ್ನಡ ಕವಿಗಳ ಪರ್ಸ್ಪೆಕ್ಟಿವ್ ಹೆಂಗಿದೆ ನೋಡಿ. ನೀನ್ ಬರೀ ಕನ್ನಡಿಗನಾಗು ಅಂತ ಹೇಳುವಾಗಲೂ ಅವರು ನೀನ್ ವಿಶ್ವಮಾನವನಾಗು ಅಂತಾನೆ ಹೇಳ್ತಾರೆ. ಅನಂತ ನೀನ್ ಅನಂತವಾಗು, ನೀನ್ ಅನಂತಪ, ನೀನ್ ಅನಂತವಾಗ್ಬೇಕು. ನನ್ಗಿನ್ನೂ ರೋಮಾಂಚನ ಅಂದ್ರೆ ಈ ಆಗು ಅನ್ನೋದನ್ನ 4 ಸಲ ಬಳಸೋದು. ಈ ಆಗು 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 ಅನ್ನೋದಕ್ಕೆ ಬೇರೆ ಶಬ್ದಗಳು ಸಿಗ್ಲಿಲ್ಲ ಅಂತಲ್ಲ. ಆಗು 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 ಅಂದ್ರೆ ಅದು ಒತ್ತಾಯದ ತೀವ್ರತೆ. ಅದು ಆಗು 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 ಆಗು. ಕುವೆಂಪು ಅವರ ಪದ್ಯನ ರಿಸೈಟ್ ಮಾಡ್ತಿದ್ದನ್ನ, ಓದ್ತಿದ್ದನ್ನ ಕೇಳಿದ್ದೀನಿ ನಾನು.
ಅನಂತ ತಾನ್ ಅನಂತವಾಗಿ ಕುವೆಂಪು ಹಿಂಗೆ ಓದ್ತಿತ್ತು. ಆಗುತಿಹನೇ ನಿತ್ಯ ಯೋಗಿ, ಅನಂತ ನೀನ್ ಅನಂತವಾಗು, ಆಗು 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 ಆಗು. ಆ ಒತ್ತಾಯ ನೋಡಿ, ಆ ತೀವ್ರತೆ ಹೆಂಗಿದೆ. ಈಗ ನಾವ್ಯಾರು ಮಕ್ಕಳನ್ನ ಕರಿಬೇಕಾದ್ರೆ ಬಾ ಅಂದ್ಬಿಟ್ಟು ಸುಮ್ಮನೆ ನಿಂತ್ಕೊಳ್ಳಲ್ಲ, ಬಾ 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 ಅಂತೀವಲ್ಲ, ಅದು ಅಂತರಂಗದ ಒತ್ತಾಯ, ಅದು ಬರ್ಬೇಕು ಅಂತ. ಹಾಗೆ ಆಗು ಆಗು ಆಗು. ಕನ್ನಡಿಗರಿಗೆ ಮಾತ್ರ ಹೇಳಿದ ಮಾತಲ್ಲ ಅದು. ಅವ್ರದೊಂದು ಪ್ರಸಿದ್ಧವಾದ ಹಾಡು. ನನ್ನ ಗುರುಗಳು ಪ್ರೊಫೆಸರ್ ಸುಜನಾ ಇಲ್ಲಿ ಕುಲಸಚಿವರಾಗಿದ್ರು, ಯುವರಾಜ ಕಾಲೇಜ್ ಪ್ರಿನ್ಸಿಪಾಲ್ ಆಗಿದ್ರು. ಬಹಳ ದೊಡ್ಡ ಸಾಹಿತಿ, ಈ ವಿಶ್ವವಿದ್ಯಾಲಯದ one of the most brilliant brains Sujana ಅವರು. ಅವರು ಬಾರಿಸು ಕನ್ನಡ ಡಿಂಡಿಮವ ಪದ್ಯದ ಅರ್ಥ ಹೇಳ್ತಿದ್ರು. ನಿಮ್ಗೆ ಗೊತ್ತಿರಬೇಕು, ಆ ಪದ್ಯ ಕುವೆಂಪು ಅವರು ಬರೆದು ಮೊಟ್ಟ ಮೊದಲಿಗೆ ಅದನ್ನು ಓದಿದ್ದು ನಮ್ಮ ಮಾನಸ ಗಂಗೋತ್ರಿ ಉದ್ಘಾಟನೆ ಸಮಾರಂಭದಲ್ಲಿ. ಮಾನಸ ಗಂಗೋತ್ರಿ ಕ್ಯಾಂಪಸ್ ಉದ್ಘಾಟನೆ ಆಯ್ತಲ್ಲ, ಅವತ್ತು ಹೇಳಿದ ಪದ್ಯ ಅದು. ಆ ಸಂದರ್ಭಕ್ಕೆ ಬರೆದದ್ದು. ಆ ಹಾಡು ನಿಮಗೆ ಗೊತ್ತಿದೆ. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಸತ್ತಂತಿಹರನು ಬಡಿದೆಚ್ಚರಿಸು. ಎಷ್ಟು ಎಚ್ಚರಿಕೆಯಿಂದ ಪ್ರತಿ ಶಬ್ದವನ್ನು ಕುವೆಂಪು ಬರೆದಿದ್ದಾರೆ ಅಂದ್ರೆ, ಸತ್ತವರನ್ನಲ್ಲ, ಸತ್ತ ಹಾಗಿರೋರನ್ನ. ಈ ಸತ್ತಂಗಿರೋರ್ನ ಹೇಳೋ ರಾಜ ಹೇಳಪ್ಪ ಮೇಲೆ ಅಂತ ಎಬ್ಬಿಸ್ಬಾರ್ದಂತೆ, ವಾದ್ಯ ಎಬ್ಬಿಸ್ಬೇಕು ಮೇಲೆ, ಬಡ್ದು ಎಚ್ಚರಿಸ್ಬೇಕು. ಸತ್ತ ಹಾಗಿರೋರ್ನ ಪ್ರೀತಿಯಿಂದ ಎಬ್ಬಿಸ್ಬಾರ್ದು, ಸತ್ತಂಗಿರೋರ್ನ ಬಡ್ದು ಎಚ್ಚರಿಸ್ಬೇಕು. ಎಷ್ಟು ಚೆನ್ನಾಗಿದೆ ಅಂದ್ರೆ ಅದ್ರ ಮುಂದಿನ ಸಾಲು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು. ಈ ಸತ್ತಂಗಿರೋರ್ನ ಎಬ್ಬಿಸ್ಬಿಟ್ರೆ ಮುಂದಿನ ಕೆಲಸ ಕಚ್ಚಾಡೋದು ಇವರು. ನಮ್ಮಲ್ಲೆಲ್ಲ ಇತಿಹಾಸ ಗಮನಿಸಿ, ಎಲ್ಲೋ ಬಿದ್ದಿರ್ತಾರೆ, ಹೆಂಗೋ ಬಿದ್ದಿರ್ತಾರೆ. ನಮ್ಗೇನೋ ವಿದ್ಯೆ ಬುದ್ಧಿ ಅಷ್ಟೋ ಇಷ್ಟೋ ಹಣ ಗಿಣ ಅಧಿಕಾರ ಸಿಕ್ಕದು ಅಂತ ಇಟ್ಕೊಳ್ಳಿ, ನೆಕ್ಸ್ಟ್ ಫೇಸ್ ಏನು ಅಂದ್ರೆ ಕಚ್ಚಾಡೋದು. ನಾವು ನಂದು ನಂದು ನನ್ನ ಅಧಿಕಾರ, ನನ್ನ ವ್ಯಾಪ್ತಿ, ನನ್ನ ಜ್ಯೂರಿಸ್ಟಿಕ್ಷನ್, ಗಲಾಟೆ ಶುರು ಮಾಡ್ತೀವಿ. ನನಗ್ ದಕ್ಕಬೇಕಾದದ್ದು ಇದು. ಏನು ಇಲ್ಲದೆ ಬಿದ್ದಿದ್ದವ್ರು, ಒಂದ್ ಶತಮಾನ ಇಲ್ಲದೆ ಇದ್ದವ್ರಿಗೆ ನಮ್ಮ ಹಕ್ಕುಗಳು ಗೊತ್ತಿರ್ಲಿಲ್ಲ, ನಮ್ಗೆ ಅಧಿಕಾರ ಗೊತ್ತಿರ್ಲಿಲ್ಲ. ಅದು ಕೊಡ್ತಿದ್ದಂಗೆನೆ ನಾವು ತಕ್ಷಣ ಮಾಡೋ ಕೆಲಸ ಅಂದ್ರೆ ಕಚ್ಚಾಡೋಕ್ ಶುರು ಮಾಡ್ತೀವಿ. ಅದಕ್ಕೆ ಕಚ್ಚಾಡುವರನ್ನು ಕೂಡಿಸಿ ಒಲಿಸು ಅಂತಾರೆ. ಎಷ್ಟು ಎಚ್ಚರಿಕೆಯಿಂದ ಬರೀತಾರೆ ಅಂದ್ರೆ, ಸತ್ತಂತಿದ್ದಾಗ ಬಡದು ಎಚ್ಚರಿಸ್ಬೇಕಂತೆ, ಕಚ್ಚಾಡುವಾಗ ಬಡದು ಸುಮ್ಮನಿರಿಸಬಾರ್ದು ಅಂತ.
ಕಚ್ಚಾಡುವರನ್ನು ಕೂಡಿಸಿ ಒಲಿಸು. ಸತ್ತಂತಿದ್ದಾಗ ಅವ್ರನ್ನ ಬಡಿದು ಎಚ್ಚರಿಸು, ಅವ್ರು ಕಚ್ಚಾಡುವಾಗ ಕೂಡಿಸಿ ಒಲಿಸು. ಈಗ ಎಲ್ರನ್ನೂ ಕೂಡಿಸಿ ಸುಮ್ಮನೆ ಒಂದ್ ಕಡೆ ಕೂರಿಸ್ತೀರಿ ಅಂತ ಇಟ್ಕೊಳ್ಳಿ, ಏನ್ ಮಾತಾಡ್ಬೇಡ್ರಪ್ಪ, ಜಗಳ ಆಡ್ಬೇಡಿ, ಸರಿ ಹೋಗುತ್ತೆ ಎಲ್ಲ ಸುಮ್ನಿರಿ ಅಂತ ಕೂರ್ಸಿದ್ರೆ ಸುಮ್ನಿರೋದಿಲ್ಲ, ಹೊಟ್ಟೆ ಕಿಚ್ಚು ಶುರು ಆಗುತ್ತೆ. ಈ ನನ್ನ ಮಗನ ಜೊತೆ ನಾನು ಕೂತ್ಕೋಬೇಕಂತ, ಇವನು ನಾನು ಒಂದೇನಾ, ನನ್ನ ಲೆವೆಲ್ಲು ಇವನ್ ಲೆವೆಲ್ಲು ಒಂದೇನಾ ಅಂತ ಹೊಟ್ಟೆ ಕಿಚ್ಚು ಶುರು ಆಗುತ್ತೆ. ಮತ್ತೆ ಈ ಸಾಲ ಎಷ್ಟು ಚೆನ್ನಾಗಿದೆ ಅಂದ್ರೆ, ಕಿಚ್ಚು ಹೊಟ್ಟೆಯದಾದ್ರೆ ಆರಿಸಬೇಕಾದ ನೀರು ಕಣ್ಣಿಂದ ಬರಬೇಕು. ನಿನ್ನೊಳಗೆ ಹುಟ್ಟಿದ ಕಿಚ್ಚಾದ್ರೆ ನಿನ್ನೊಳಗೆ ಬರುವ ನೀರಿನಿಂದ ಆರಿಸ್ಬೇಕು. ಹೊಟ್ಟೆಯ ಕಿಚ್ಚು ಕಣ್ಣೀರು, ಕಣ್ಣೀರು ಪಶ್ಚಾತ್ತಾಪ, ರಿಯಲೈಸೇಷನ್, ಅರಿವು, ಅದರಿಂದ ಬರೋ ನೀರು ಅಂತಾನೂ ಆಗ್ಬೋದು. ಇನ್ನೊಂದು, ನಿನ್ನ ಹೊಟ್ಟೆ ಒಳಗೆ ಹುಟ್ಟಿದ ಕಿಚ್ಚಾದ್ರೆ ನಿನ್ನ ಕಣ್ಣಿನ ನೀರಿಂದ ಆರಿಸ್ಬೇಕು. ಹೊರಗಿನ ಬೆಂಕಿಗೆ ಹೊರಗಿನ ನೀರು, ನಿನ್ನೊಳಗೆ ಹುಟ್ಟಿದ ಬೆಂಕಿಗೆ ನಿನ್ನೊಳಗೆ ನೀರು ಹುಟ್ಟಬೇಕು. ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು. ಅಂದ್ರೆ ಜನ ಒಟ್ಟಿಗೆ ಬಾಳ್ಬೇಕಾದ್ರೆ ಇದೊಂದು ಪ್ರೋಸೆಸ್. ಇದು ಸತ್ತಂಗಿರ್ತಾರೆ, ಬಡ್ದು ಎಚ್ಚರಿಸ್ತೀಯ, ಕಚ್ಚಾಡ್ತಾರೆ, ಆಮೇಲೆ ಏನಾದ್ರೂ ಮಾಡಿ ಅವ್ರನ್ನ ಒಟ್ಟಿಗೆ ಸೇರಿಸ್ತೀಯ, ಆಮೇಲೆ ಹೊಟ್ಟೆ ಕಿಚ್ಚು ಪಡ್ತಾರೆ, ಅವ್ರ ಕಣ್ಣೀರು ಸುರಿಸಿದ್ರೆ ಆಮೇಲೆ ಒಟ್ಟಿಗೆ ಬಾಳ್ತಾರೆ. ಇಂಥ ಫಿಲಾಸಫಿ ಕನ್ನಡಿಗರಿಗೆ ಅಲ್ಲ, ಪ್ರಪಂಚಕ್ಕೆ. ಆದ್ರಿಂದಾನೇ ಕನ್ನಡದ ಕವಿಗಳು ವಿಶ್ವಕವಿಗಳು, ವಿಶ್ವಮಾನವರು. ಯಾವ ಜಾತಿ, ಮತ, ಪಂಥ, ಧರ್ಮ, ಭಾಷೆ, ಭೌಗೋಳಿಕ ವಲಯ ಯಾರು ಯಾವುದಕ್ಕೂ ಸೇರಿದವರು ಅಂಥ ದೊಡ್ಡ ಕವಿಗಳು. ಆದ್ರಿಂದ ಬರೀ ಕವಿಗಳನ್ನ, ಕಲಾವಿದರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಏನಾದ್ರು ಯೋಚನೆ ಮಾಡಿದ್ರೆ ಕನ್ನಡ ಪ್ರಪಂಚದಲ್ಲಿ ಯಾವ ಭಾಷೆಗೂ ಯಾವ ದೇಶಕ್ಕೂ ಎರಡನೇದಲ್ಲ. ಅದ್ಭುತವಾದದ್ದು ಕನ್ನಡ.